ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋವನ್ನ ಪ್ರಾರಂಭ ಮಾಡ್ತಾ ಇದ್ದೀನಿ. ಅರುಣಾಚಲ ಗಿರಿ ಪ್ರದಕ್ಷಿಣೆ ಯಾಕೆ ಮಾಡಬೇಕು? ಅರುಣಾಚಲ ಗಿರಿ ಪ್ರದಕ್ಷಿಣೆಯ ಮಹತ್ವ ಏನು? ಹಾಗಾದ್ರೆ ಈ ಗಿರಿ ಪ್ರದಕ್ಷಿಣೆ ಅಂದ್ರೆ ಏನು? ಸ್ನೇಹಿತರೆ, ಅರುಣಾಚಲ ಪರ್ವತ ಸುತ್ತಲೂ ನಡೆದು ಪ್ರಾರ್ಥನೆ ಮಾಡುವಂತಹ ಕ್ರಿಯೆಯನ್ನ ಅರುಣಾಚಲ ಗಿರಿ ಪ್ರದಕ್ಷಿಣೆ ಅಂತ ಕರೀತಾರೆ. ಸ್ನೇಹಿತರೆ, ಶಿವನ ಸ್ವರೂಪವೇ ಈ ಪರ್ವತ. ಹೀಗಾಗಿ ದೇವರನ್ನ ಸುತ್ತಿದರೆ ಗಿರಿ ಪ್ರದಕ್ಷಿಣೆ ಮಾಡಿದಂತೆಯೇ ಪಾಪಗಳಿಂದ ಮುಕ್ತಿ ಹೊಂದುತ್ತಾರೆ ಎಂದು ಪುರಾಣಗಳಲ್ಲಿ ಉಲ್ಲೇಖವಿದೆ. ನಾವೆಲ್ಲರೂ ಕೂಡ ಆ ದೇವಾಲಯವನ್ನ ಪ್ರದಕ್ಷಿಣೆ ಮಾಡ್ತೀವಿ. ಈ ಗಿರಿ ಪ್ರದಕ್ಷಿಣೆ ಮಾಡುವುದರಿಂದ ಪಾಪಗಳಿಂದ ಮುಕ್ತರಾಗುತ್ತಾರೆ ಎಂದು ಪುರಾಣಗಳಲ್ಲಿ ಉಲ್ಲೇಖಗಳು ಇದೆ. ಜನನ ಮರಣದಿಂದ ಮುಕ್ತಿ ಹೊಂದುತ್ತಾರೆ ಎನ್ನುತ್ತಾರೆ. ಪರ್ವತದ ಸುತ್ತಲಿನ ದಾರಿ ಹದಿನಾಲ್ಕು ಕಿಲೋಮೀಟರ್. ವಿಶೇಷವಾಗಿ ಹುಣ್ಣಿಮೆಯಂದು ಗಿರಿ ಪ್ರದಕ್ಷಿಣೆ ಮಾಡುವುದು ಹೆಚ್ಚು ಮಂಗಳಕರ. ಏಕೆಂದರೆ ಈ ಸಮಯದಲ್ಲಿ ಬೆಟ್ಟದ ಆಧ್ಯಾತ್ಮಿಕ ಶಕ್ತಿ ಉತ್ತುಂಗದಲ್ಲಿ ಇರುತ್ತದೆ ಎಂದು ನಂಬಲಾಗಿದೆ. ಪ್ರದಕ್ಷಿಣೆ ಮಾಡುವಾಗ ಮೌನವಾಗಿದ್ದು ಧ್ಯಾನ ಮಾಡಬೇಕು. ನಾವೀಗ ಆ ತಿರುವಣ್ಣಾಮಲೈನಲ್ಲಿರ್ತಕ್ಕಂತಹ ಅರುಣಾಚಲೇಶ್ವರನ ದೇವಾಲಯದ ಗಿರಿ ಪ್ರದಕ್ಷಿಣೆಗಾಗಿ ಬಂದಿದ್ದೀವಿ. ಅದರ ದೃಶ್ಯಗಳನ್ನ ನಾವೀಗ ನೋಡ್ತಾ ಹಾಗೇನೆ ಅಷ್ಟಲಿಂಗ ದರ್ಶನವನ್ನು ಕೂಡ ಮಾಡೋಣ. ಸ್ನೇಹಿತರೆ, ಈ ಗಿರಿ ಪ್ರದಕ್ಷಿಣೆಯನ್ನ ಹುಣ್ಣಿ ಹುಣ್ಣಿಮೆಯಂದು ಗಿರಿ ಪ್ರದಕ್ಷಿಣೆ ಮಾಡುವುದು ಹೆಚ್ಚು ಮಂಗಳಕರ ಅಂತ ಕೂಡ ಹೇಳ್ತಾರೆ. ಸ್ನೇಹಿತರೆ, ಬೆಟ್ಟದ ಆಧ್ಯಾತ್ಮಿಕ ಶಕ್ತಿ ಹುಣ್ಣಿಮೆಯಂದು ಉತ್ತುಂಗದಲ್ಲಿ ಇರುತ್ತದೆ ಎಂಬುದಾಗಿ ಕೂಡ ಹೇಳಲಾಗುತ್ತದೆ. ಇನ್ನು ಬೆಟ್ಟ ಸ್ವರೂಪದಲ್ಲಿ ಭಗವಂತ ಇಲ್ಲಿ ನೆಲೆಸಿದ್ದಾನೆ ಅನ್ನೋ ನಂಬಿಕೆ ಕೂಡ ಇದೆ. ಭಗವಂತನ ನಾಮ ಜಪ ನಾಮ ಜಪಿಸುತ್ತಾ ನಡೆಯುವುದು, ದೇವರ ಭಕ್ತಿಗೀತೆಗಳನ್ನ ಹಾಡುತ್ತಾ ನಡೆಯುವುದು, ದೈವಿಕ ಸ್ವರೂಪವನ್ನ ಮನಸ್ಸಿನಲ್ಲಿ ಧ್ಯಾನಿಸುತ್ತಾ ಹಾದಿಯಲ್ಲಿ ಸಾಗುವುದು, ಬರಿಗಾಲಲ್ಲಿ ನಡೆಯುವುದು ತುಂಬಾನೇ ಫಲಗಳನ್ನ ಕೊಡುತ್ತೆ ಅಂತ ಕೂಡ ಇಲ್ಲಿ ಉಲ್ಲೇಖಗಳು ಸಿಗುತ್ತವೆ. ಸ್ನೇಹಿತರೆ ಗಮನಿಸಿ, ಗಿರಿ ಪ್ರದಕ್ಷಿಣೆ ಕೇವಲ ಒಂದು ಪಾದಯಾತ್ರೆ ಮಾತ್ರ ಅಲ್ಲ. ನಾವು ಮಾಡುವಂತಹ ಪಾದಯಾತ್ರೆಯಲ್ಲಿ ಭಕ್ತಿ, ಶ್ರದ್ಧೆ ಮತ್ತು ಮನಸ್ಸಿಟ್ಟು ಶಾಂತಿಯಿಂದ ಮಾಡಿದರೆ ಮೋಕ್ಷದ ದಾರಿಗೆ ಕರೆದೊಯ್ಯುತ್ತದೆ. ಅರುಣಾಚಲ ಗಿರಿ ಪ್ರದಕ್ಷಿಣೆ ಯಾವ ದಿನ ಮಾಡಿದರೆ ಒಳ್ಳೆಯದು, ಯಾವ ದಿನ ಮಾಡಿದರೆ ಪೂರ್ಣ ಫಲ ದೊರೆಯುತ್ತದೆ, ಅದನ್ನು ಕೂಡ ತಿಳಿಯೋಣ. ಸ್ನೇಹಿತರೆ, ನಾವೀಗ ನೋಡ್ತಾ ಇರುವಂತಹದ್ದು ಗೋಪುರದ ಮೇಲೆ ಹುಣ್ಣಿಮೆಯ ಚಂದ್ರ ಅತ್ಯದ್ಭುತವಾಗಿ ಕಾಣ್ತಾ ಇದ್ದಾನೆ. ಹಾಗೆ ನಾನು ಸಂಜೆ ಪ್ರದಕ್ಷಿಣೆ ಮಾಡಿದ್ರಿಂದ, ಸಂಜೆ ದೇವರ ವೀಕ್ಷಣೆ ಮಾಡಿದ್ರಿಂದ ತುಂಬಾನೇ ಆ ನಯನ ಮನೋಹರವಾಗಿ ಇದೆ ಈ ಒಂದು ಜಾಗ ಕೂಡ. ನಾವೀಗ ವಿಡಿಯೋದಲ್ಲಿ ಕೂಡ ನೋಡ್ತಾ ಇದ್ವಿ ದೇವಾಲಯದ ದೃಶ್ಯಗಳನ್ನ. ರಮಣ ಮಹರ್ಷಿಗಳು ತಪಸ್ಸನ್ನ ಆಚರಿಸಿದಂತಹ ಜಾಗವನ್ನೇ ನಾವೀಗ ವಿಡಿಯೋದಲ್ಲಿ ಕೂಡ ನೋಡ್ತಾ ಇದ್ವಿ. ಇನ್ನು ಬನ್ನಿ ಸ್ನೇಹಿತರೆ, ಈ ಅರುಣಾಚಲ ಗಿರಿ ಪ್ರದಕ್ಷಿಣೆಯನ್ನ ಯಾವ ದಿನ ಮಾಡಿದ್ರೆ ಒಳ್ಳೆಯದು, ಯಾವ ದಿನ ಮಾಡಿದ್ರೆ ಪೂರ್ಣ ಫಲ ದೊರೆಯುತ್ತೆ ಅಂತ ನಾವೆಲ್ಲರೂ ಕೂಡ ಯೋಚನೆ ಮಾಡ್ತಾ ಇರ್ತೀವಿ. ನಾವು ಟ್ರಿಪ್ ಅನ್ನ ಪ್ಲಾನ್ ಮಾಡಿದಾಗ ಯಾವ ದಿನ ಮಾಡಿದ್ರೆ ಒಳ್ಳೇದು ಅನ್ನೋದನ್ನ ಕೂಡ ಯೋಚನೆ ಮಾಡ್ತಾ ಇರ್ತೀವಿ. ಸ್ನೇಹಿತರೆ, ಅರುಣಾಚಲ ಗಿರಿ ಪ್ರದಕ್ಷಿಣೆಯನ್ನ ಹುಣ್ಣಿಮೆ ಅಥವಾ ಪೌರ್ಣಿಮೆ ದಿನ ಮಾಡಿದ್ರೆ ತುಂಬಾನೇ ಮಂಗಳಕರ ಅಂತಾರೆ. ಹಾಗೇನೆ ಕಾರ್ತಿಕೈ ದೀಪಂ ಸಂದರ್ಭದಲ್ಲಿ ಕೂಡ ಈ ಒಂದು ಗಿರಿ ಪ್ರದಕ್ಷಿಣೆ ತುಂಬಾನೇ ಮಂಗಳಕರ. ಹುಣ್ಣಿಮೆ ಅಂತೂ ಪ್ರತಿ ತಿಂಗಳು ಕೂಡ ಇರುತ್ತೆ. ಇನ್ನು ಬೇರೆ ದಿನಗಳಲ್ಲಿ ಯಾವಾಗ ಮಾಡಿದ್ರೆ ತುಂಬಾನೇ ಮಂಗಳಕರ. ನಾವಿಲ್ಲಿ ನೋಡ್ತಾ ಇರೋದು ದೃಶ್ಯಗಳಲ್ಲಿ ಕವಲು ಗಣಪತಿಯನ್ನ, ಅಂದ್ರೆ ಗಿರಿ ಪ್ರದಕ್ಷಿಣೆಗೆ ಮೊದಲು ಆ ಈ ಕವಲು ಗಣಪತಿಯನ್ನ ದರ್ಶನ ಮಾಡ್ಕೊಂಡು ಆ ನಂತರ ಆ ಗಿರಿ ಪ್ರದಕ್ಷಿಣೆ ಮಾಡ್ತಾರೆ. ಅದು ಇಲ್ಲಿನ ಪದ್ಧತಿ. ಇನ್ನು ಶಿವರಾತ್ರಿ ಹಬ್ಬ ಹಾಗೇನೆ ಕಾರ್ತಿಕ ದೀಪಂ ಸಂದರ್ಭದಲ್ಲಿ ಕೂಡ ಹೆಚ್ಚು ಫಲಪ್ರದವಾಗಿರುತ್ತದೆ ಅಂತ ಕೂಡ ಹೇಳ್ತಾರೆ. ಒಳ್ಳೆ ಮನಸ್ಸಿನಿಂದ ಸ್ನೇಹಿತರೆ, ಒಳ್ಳೆ ಮನಸ್ಸಿನಿಂದ ಶುದ್ಧ ಭಕ್ತಿಯಿಂದ ನಿಮಗೆ ಸಮಯ ಸಿಕ್ಕಾಗ ಯಾವುದೇ ದಿನ ಪ್ರದಕ್ಷಿಣೆಯನ್ನು ಕೂಡ ಮಾಡಬಹುದು. ಈ ಗಿರಿ ಪ್ರದಕ್ಷಿಣೆ ನಾವು ಎಲ್ಲಿಂದ ಪ್ರಾರಂಭ ಮಾಡ್ಬೇಕು ಅನ್ನೋದನ್ನ ಕೂಡ ನಾವು ಯೋಚನೆ ಮಾಡ್ತಾ ಇರ್ತೀವಿ. ದೇವಸ್ಥಾನಕ್ಕೆ ಹೋದಾಗ ಅಥವಾ ನಮ್ಗೆ ಅಲ್ಲಿ ಸಡನ್ ಆಗಿ ಹೋದಾಗ ನಾವು ಗಿರಿ ಪ್ರದಕ್ಷಿಣೆ ಯಾವ ದಿಕ್ಕಿಂದ ಆರಂಭ ಮಾಡ್ಬೇಕು, ಯಾವ ಸಂದರ್ಭದಲ್ಲಿ ಯಾವ ಸಮಯದಲ್ಲಿ ನಾವು ಗಿರಿ ಪ್ರದಕ್ಷಿಣೆ ಮಾಡಿದ್ರೆ ತುಂಬಾ ಒಳ್ಳೆಯದು, ಇದೆಲ್ಲವೂ ಕೂಡ ನಮ್ಮ ತಲೆಯಲ್ಲಿ ಓಡುತ್ತೆ ಆ ಸಂದರ್ಭದಲ್ಲಿ. ಬನ್ನಿ ಅದನ್ನು ಕೂಡ ತಿಳ್ಕೊಳ್ಳೋಣವಂತೆ ಸ್ನೇಹಿತರೆ. ಈ ಪುರಾಣಗಳ ಪ್ರಕಾರ ಈ ಗಿರಿ ಪ್ರದಕ್ಷಿಣೆಯನ್ನ ಯಾವಾಗ ಮಾಡಿದ್ರೆ ತುಂಬಾನೇ ಒಳ್ಳೆಯದು. ಅರುಣಾಚಲೇಶ್ವರ ಗಿರಿ ಪ್ರದಕ್ಷಿಣೆ ಮರೆಯದೆ ದೇವಾಲಯದ ಪೂರ್ವದ ದ್ವಾರ ಅಥವಾ ಈಸ್ಟ್ ಆ ಗೋಪುರ ಅಂತ ಏನ್ ಹೇಳ್ತೀವಿ ಅಲ್ಲಿಂದ ಪ್ರಾರಂಭ ಮಾಡ್ಬೇಕು. ಕರ್ಪೂರ ಹಚ್ಚಿ ಅಲ್ಲಿಂದ ಪ್ರಾರಂಭ ಮಾಡ್ಬೇಕು. ಇದೇ ಆ ರಾಜಗೋಪುರ ಅಂತ ಕೂಡ ಹೇಳ್ತೀವಿ. ರಾಜಗೋಪುರದ ಮುಂದ್ಗಡೆಯಿಂದ ಅದು ಪೂರ್ವದ್ವಾರ ಈಸ್ಟ್ ಗೋಪುರದಲ್ಲಿ ಆ ಈಸ್ಟ್ ಗೋಪುರದ ಮುಂದೆ ನಾವು ಕರ್ಪೂರವನ್ನ ಹಚ್ಚಿ ಪ್ರದಕ್ಷಿಣೆಯನ್ನ ಪ್ರಾರಂಭ ಮಾಡ್ಬೇಕು. ಇನ್ನು ನಾವಿಲ್ಲಿ ನೋಡ್ತಾ ಇರೋದು ಅಷ್ಟಲಿಂಗ ದರ್ಶನವನ್ನ ಕೂಡ ಮಾಡ್ಕೊಂತಾ ಇದ್ವಿ. ಅಷ್ಟಲಿಂಗ ದರ್ಶನ ಮಾಡ್ಕೊಳ್ಳೋದು ಕೂಡ ತುಂಬಾನೇ ಪ್ರಮುಖವಾದದ್ದು. ಯಾಕೆಂದ್ರೆ ಯಾವ ದಿಕ್ಕಿನಲ್ಲಿ ಆ ಶಿವಲಿಂಗವನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ, ಅದು ಯಾವ ರಾಶಿಗೆ ತುಂಬಾ ಒಳ್ಳೇದು ಅನ್ನೋದನ್ನ ಕೂಡ ನಾನು ಈಗಾಗಲೇ ಕಳೆದ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ.
ತಪ್ಪದೇ ವಿಡಿಯೋವನ್ನ ನೋಡಿ. ಇನ್ನು ಆ ಈಸ್ಟ್ ಗೋಪುರ ಅಂತ ನಾವೇನ್ ಹೇಳ್ತೀವಿ, ರಾಜಗೋಪುರ ಅಂತ ಹೇಳ್ತೀವಿ, ಇದು ದೇವಾಲಯದ ಮುಖ್ಯ ದ್ವಾರ ಆಗಿದೆ. ಇನ್ನು ಪ್ರದಕ್ಷಿಣೆ ನಾವು ಯಾವ ದಿಕ್ಕಿಂದ ಆರಂಭ ಮಾಡ್ಬೇಕು ಅಂದ್ರೆ, ಪ್ರದಕ್ಷಿಣೆಯನ್ನ ನಾವು ದಕ್ಷಿಣ ದಿಕ್ಕಿನಿಂದ, ಅಂದ್ರೆ ದೇವ ಮೇನ್ ಗೋಪುರ ಇದೆ ಅಲ್ವಾ, ಅದು ಎಡಭಾಗ ಪೂರ್ವಕ್ಕೆ ಬರುವಂತೆ ಊರ್ಧ್ವಗತಿ ಅಂದ್ರೆ ಕ್ಲಾಕ್ ವೈಸ್ ದಿಕ್ಕಿನಲ್ಲಿ ನಾವು ನಡಿಬೇಕು. ಇನ್ನು ನಾವೀಗ ಆ ಶಿವಲಿಂಗ ಅಷ್ಟಲಿಂಗಗಳ ದರ್ಶನವನ್ನ ಕೂಡ ಮಾಡ್ಕೊಳ್ತಾ ಇದ್ವಿ. ಪ್ರದಕ್ಷಿಣೆಯ ದಾರಿಯಲ್ಲಿ ಎಂಟು ಶಕ್ತಿ ಲಿಂಗಗಳನ್ನ ನಾವು ಬರಿಗಾಲಿನಲ್ಲಿ ದರ್ಶನ ಮಾಡಬೇಕು. ಪ್ರದಕ್ಷಿಣೆಯ ಸಂದರ್ಭದಲ್ಲಿ ಅರುಣಾಚಲೇಶ್ವರ ಅಥವಾ ಓಂ ನಮಃ ಶಿವಾಯ ಎಂಬ ಮಂತ್ರವನ್ನ ಜಪಿಸುತ್ತಾ ಮಾಡೋದು ತುಂಬಾನೇ ಉತ್ತಮವಾದಂತಹದ್ದು. ಇನ್ನು ಅಷ್ಟಲಿಂಗಗಳ ದರ್ಶನವನ್ನ ಮಾಡ್ಕೊಳ್ತಾ ಇದ್ವಿ. ಅವುಗಳ ಕಿರು ಪರಿಚಯ ನೋಡೋಣ. ಈ ಎಂಟು ಲಿಂಗಗಳನ್ನೇ ನಾವು ಅಷ್ಟಲಿಂಗಗಳು ಅಂತ ಹೇಳೋದು. ಮೊದಲಿಗೆ ನಾವು ದರ್ಶನ ಮಾಡ್ಕೊಳ್ಳುವಂತಹದ್ದು ಇಂದ್ರಲಿಂಗವನ್ನ. ಪ್ರತಿ ನಕ್ಷತ್ರಕ್ಕೂ ಕೂಡ ಬೇರೆ ಬೇರೆ ಒಂದು ಲಿಂಗವನ್ನೇ ನಾವಿಲ್ಲಿ ನೋಡ್ತೀವಿ. ಆ ಅಂದ್ರೆ ಪ್ರತಿ ನಕ್ಷತ್ರಕ್ಕೂ ಕೂಡ ಬೇರೆ ಬೇರೆ ಲಿಂಗವನ್ನ ಆರಾಧನೆ ಮಾಡೋದ್ರಿಂದ ಫಲಗಳು ದೊರೆಯುತ್ತೆ ಅನ್ನೋದನ್ನ ಕೂಡ ನಾವು ಇಲ್ಲಿ ಕಾಣಬಹುದು. ಆಯಾ ರಾಶಿಯವರು ಆಯಾ ಲಿಂಗಕ್ಕೆ ಪೂಜೆ ಮಾಡುವುದರಿಂದ ಹೆಚ್ಚು ಫಲ ದೊರೆಯುತ್ತೆ ಅಂತ ಕೂಡ ಹೇಳ್ತಾರೆ. ಇನ್ನು ಇಲ್ಲಿ ನಾವು ನೋಡ್ತಾ ಇರೋದು ಅಷ್ಟಲಿಂಗಗಳ ಒಂದು ಮ್ಯಾಪ್ ಅನ್ನ ಕೂಡ ಕೊಟ್ಟಿರ್ತಾರೆ. ಆ ಮುಖಾಂತರ ನಾವು ಪ್ರದಕ್ಷಿಣೆಯನ್ನ ಮಾಡಬಹುದು. ನಿರ್ದಿಷ್ಟ ಆಧ್ಯಾತ್ಮಿಕ ಗುಣಲಕ್ಷಣ ಪ್ರತಿಯೊಂದು ಲಿಂಗಕ್ಕೂ ಕೂಡ ಇದೆ. ಇನ್ನು ಅಗ್ನಿಲಿಂಗ ಅಂದ್ರೆ ಪರ್ವತದ ದಕ್ಷಿಣ ದಿಕ್ಕಿನಲ್ಲಿ ಇದೆ. ಯಮಲಿಂಗ ಬಂದು ದಕ್ಷಿಣ ಮತ್ತು ಪಶ್ಚಿಮ ದಿಕ್ಕಿಗೆ ಇದೆ. ನಿರುತಿ ಲಿಂಗ ಬಂದು ಪಶ್ಚಿಮ ದಿಕ್ಕಿನ ಕಡೆ ಇದೆ. ವರುಣ ಲಿಂಗ ಬಂದು ಪಶ್ಚಿಮದಿಂದ ಉತ್ತರಕ್ಕೆ ಇದೆ. ಇನ್ನು ವಾಯುಲಿಂಗ ಬಂದು ಉತ್ತರ ದಿಕ್ಕಿಗೆ ಇದೆ. ಕುಬೇರ ಲಿಂಗ ಬಂದು ಉತ್ತರ ಮತ್ತು ಪೂರ್ವ ದಿಕ್ಕಿನಲ್ಲಿ ಇದೆ. ಈಶಾನ್ಯ ಲಿಂಗ ಬಂದು ಪೂರ್ವ ದಿಕ್ಕಿಗೆ ಇದೆ. ಹೀಗೆ ಆಯಾ ರಾಶಿಗೆ ಸಂಬಂಧಪಟ್ಟಂತೆ ಆಯಾ ಲಿಂಗವನ್ನ ಆರಾಧನೆ ಮಾಡೋದ್ರಿಂದ, ಹಾಗೆ ಅಲ್ಲಿ ಇರ್ತಕ್ಕಂತಹ ತೀರ್ಥ ಸ್ಥಾನವನ್ನ ಮಾಡಿ, ಪುಷ್ಕರಣಿಯಲ್ಲಿ ತೀರ್ಥ ಸ್ಥಾನವನ್ನ ಮಾಡಿ ಈ ಲಿಂಗವನ್ನ ದರ್ಶನ ಮಾಡಿಕೊಳ್ಳೋದ್ರಿಂದ ನಮ್ಗೆ ಉತ್ತಮ ಫಲಗಳು ದೊರೆಯುತ್ತೆ ಅನ್ನೋ ನಂಬಿಕೆ ಕೂಡ ಇದೆ. ಇನ್ನು ಸ್ನೇಹಿತರೆ, ಪ್ರಮುಖವಾಗಿ ನಾವು ಯಾವ ದಿನಗಳಲ್ಲಿ ಗಿರಿ ಪ್ರದಕ್ಷಿಣೆಯನ್ನ ಮಾಡಬಾರ್ದು ಅನ್ನೋದನ್ನ ಕೂಡ ನಾನು ತಿಳಿಸ್ಕೊಡ್ತೀನಿ ಬನ್ನಿ. ಅರುಣಾಚಲೇಶ್ವರ ಗಿರಿ ಪ್ರದಕ್ಷಿಣೆಗೆ ಎಲ್ಲಾ ದಿನವೂ ಕೂಡ ಮಂಗಳಕರನೇ, ಪುಣ್ಯಕರವೇ. ಆದ್ರೂ ಕೂಡ ಕೆಲವು ದಿನಗಳಲ್ಲಿ ಪ್ರದಕ್ಷಿಣೆ ಮಾಡಬಾರ್ದು. ಹಾಗೆ ಮಾಡುವುದು ಶ್ರೇಯಸ್ಕರ ಕೂಡ ಅಲ್ಲ ಅಂತ ಶಾಸ್ತ್ರಗಳು ಮತ್ತು ಸ್ಥಳೀಯ ಪಂಡಿತರು ಕೂಡ ಹೇಳ್ತಾರೆ. ಅದು ಯಾವ ದಿನಗಳು ಅಂದ್ರೆ ಅಮಾವಾಸ್ಯೆ ದಿನ, ಚಂದ್ರನಿಲ್ಲದ ದಿನ ಶಕ್ತಿಹೀನ, ಇಲ್ಲಿ ಶಿವ ಚಂದ್ರನಿಲ್ಲದ ದಿನ ಶಕ್ತಿಹೀನ ಆಗಿರ್ತಾನೆ, ಅದರಿಂದ ನಮ್ಗೆ ಪೂರ್ತಿ ಫಲ ಸಿಗೋದಿಲ್ಲ. ಈ ದಿನ ಪರ್ವತ ಪ್ರದಕ್ಷಿಣೆ ಬೇಡ. ಇನ್ನು ಎರಡನೆಯದಾಗಿ ಗ್ರಹಣದ ದಿನಗಳ ದಿನಗಳಂದು ದ ಪ್ರದಕ್ಷಿಣೆ ಬೇಡ. ಯಾಕೆಂದ್ರೆ ಸೂರ್ಯಗ್ರಹಣ ಅಥವಾ ಚಂದ್ರಗ್ರಹಣ ಗ್ರಹಣ ಕಾಲದಲ್ಲಿ ದೇವಾಲಯಗಳು ಮುಚ್ಚಿರ್ತವೆ. ಈ ಸಮಯದಲ್ಲಿ ಯಾತ್ರೆ, ಪ್ರದಕ್ಷಿಣೆ, ಪೂಜೆ ಎಲ್ಲವೂ ಕೂಡ ನಿಷಿದ್ಧ. ಆ ಕಾರಣಕ್ಕೆ ಆ ಸಂದರ್ಭದಲ್ಲಿ ಕೂಡ ಗಿರಿ ಪ್ರದಕ್ಷಿಣೆ ಬೇಡ. ಇನ್ನು ಮೂರನೆಯದು ಬಂದು ತುಂಬಾ ಮಳೆ ಬಂದಂತಹ ಸಂದರ್ಭದಲ್ಲಿ ಅಥವಾ ಬೇಸಿಗೆ ಸಮಯದಲ್ಲಿ ನಡೆಯುವುದು ಕೂಡ ಕಷ್ಟ, ನಡೆಯುವುದು ಕಷ್ಟ. ಹಾಗೆ ಈ ತುಂಬಾ ಮಳೆ ಇರುವಂತಹ ಸಂದರ್ಭದಲ್ಲಿ ವಿಘ್ನಗಳು ಕೂಡ ಉಂಟಾಗಬಹುದು. ಅರ್ಧ ಪ್ರದಕ್ಷಿಣೆ ಆ ತರ ಎಲ್ಲ ಮಾಡಬಾರ್ದಲ್ವಾ? ಆ ಕಾರಣಕ್ಕೆ ತುಂಬಾ ಮಳೆ ಇರುವಂತಹ ಸಂದರ್ಭದಲ್ಲಿ ಕೂಡ ಅಥವಾ ತುಂಬಾ ಬಿಸಿಲಿರುವಂತಹ ಸಂದರ್ಭದಲ್ಲಿ ಕೂಡ ಗಿರಿ ಪ್ರದಕ್ಷಿಣೆ ಬೇಡ. ಇನ್ನು ನಾಲ್ಕನೇದು, ಆರೋಗ್ಯ ಸರಿ ಇಲ್ಲದ ಸಂದರ್ಭದಲ್ಲಿ ಅಥವಾ ಗಾಯಗಳಾದಾಗ, ದುರ್ಬಲ ಸ್ಥಿತಿಯಲ್ಲಿ ಇದ್ದಾಗ ಪ್ರದಕ್ಷಿಣೆ ಬೇಡ. ಏಕೆಂದ್ರೆ ಭಗವಂತನನ್ನ ಮನಸ್ಸಿಟ್ಟು ಬೇಡಲು ದುರ್ಬಲ ಸ್ಥಿತಿ ಯಲ್ಲಿರುವಂತಹವರಿಗೆ ಅದು ತೊಂದರೆ, ಅಷ್ಟು ಮನಸ್ಸಿಟ್ಟು ಬೇಡಲು ಆಗೋದಿಲ್ಲ, ಅದಕ್ಕೆ ತೊಂದರೆ ಕೂಡ ಆಗ್ಬಾರ್ದು ಆ ಕಾರಣಕ್ಕೆ. ಇನ್ನು ಐದನೆಯ ಪ್ರಮುಖ ಅಂಶ ಅಂದ್ರೆ ಸ್ತ್ರೀಯರು ಮಾಸಿಕ ಋತುಚಕ್ರದ ಸಮಯದಲ್ಲಿ ಗಿರಿ ಪ್ರದಕ್ಷಿಣೆ ಮಾಡುವುದು ನಿಷಿದ್ಧ. ಸಾಂಪ್ರದಾಯಿಕ ಸಂಪ್ರದಾಯದ ಪ್ರಕಾರ ಅದು ವಿಶ್ರಾಂತಿ ಅವಧಿ. ಹೆಣ್ಣು ಮಕ್ಕಳಿಗೆ ಮಾಸಿಕ ಋತುಚಕ್ರದ ಸಂದರ್ಭ ವಿಶ್ರಾಂತಿಯ ಅವಧಿ, ಆ ಸಂದರ್ಭದಲ್ಲಿ ಗಿರಿ ಪ್ರದಕ್ಷಿಣೆ ಮಾಡುವುದು ನಿಷಿದ್ಧ ಎಂಬುದಾಗಿ ಕೂಡ ಶಾಸ್ತ್ರಗಳು, ಪುರಾಣಗಳು ಹಾಗೆ ಸ್ಥಳೀಯ ಪಂಡಿತರ ಒಂದು ಸಲಹೆ. ಇನ್ನು ಅರುಣಾಚಲೇಶ್ವರನ ಪವಾಡಗಳು ಏನು ಸ್ನೇಹಿತರೆ? ಶಿವಭಕ್ತರ ಹೃದಯವನ್ನ ತುಂಬುವಂತಹ ಕೆಲವು ಪವಾಡಗಳ ಬಗ್ಗೆ ಕೂಡ ತಿಳಿದುಕೊಳ್ಳೋಣ ಬನ್ನಿ. ಅರುಣಾಚಲ ಗಿರಿಯಲ್ಲಿರ್ತಕ್ಕಂತಹ ಅರುಣಾಚಲೇಶ್ವರ ಸ್ವಯಂ ಶಿವಸ್ವರೂಪ. ಅರುಣಾಚಲೇಶ್ವರ ಪರ್ವತ ಸ್ವಯಂ ಶಿವಸ್ವರೂಪ. ಆ ಕಾರಣಕ್ಕಾಗಿಯೇ ಈ ಗಿರಿಯನ್ನ ಪ್ರದಕ್ಷಿಣೆ. ಇನ್ನು ಗಿರಿ ಪ್ರದಕ್ಷಿಣೆ ಕೇವಲ ಒಂದು ಎರಡು ಕಿಲೋಮೀಟರ್ ಅಲ್ಲ, ಹದಿನಾಲ್ಕು ಕಿಲೋಮೀಟರ್ ಚಪ್ಪಲಿ ಇಲ್ಲದೆ ಬರಿಗಾಲಲ್ಲೇನೆ ನಡಿಬೇಕಾಗುತ್ತೆ. ಈ ಸಂದರ್ಭದಲ್ಲಿ ನಾವು ಯಾವುದೇ ವಿಘ್ನಗಳು ಆಗದೆ ಕಂಪ್ಲೀಟ್ ಆಗಿ ಹದಿನಾಲ್ಕು ಕಿಲೋಮೀಟರ್ ನಡೆದು ಪ್ರದಕ್ಷಿಣೆಯನ್ನ ಪೂರ್ಣ ಮಾಡಿದಾಗ ಖಂಡಿತ ಆ ಭಗವಂತ ನಮ್ಗೆ ಆಶೀರ್ವಾದ ಮಾಡೇ ಮಾಡ್ತಾನೆ. ಅದರ ಜೊತೆಗೆ ಅಷ್ಟಲಿಂಗ ದರ್ಶನ ಮಾಡುವುದು ಕೂಡ ತುಂಬಾನೇ ಪುಣ್ಯ ಲಭಿಸುತ್ತೆ, ಹಾಗೆ ಮೋಕ್ಷದ ದಾರಿ ಲಭಿಸುತ್ತೆ ಅನ್ನೋದು ಕೂಡ ನಂಬಿಕೆ. ಇನ್ನು ಅಗ್ನಿಲಿಂಗ ದರ್ಶನ, ಶಿವನ ಅಗ್ನಿರೂಪದ ದರ್ಶನವೇ ನಾವಿಲ್ಲಿ ಕಾಣಬಹುದು. ಶಿವನು ತನ್ನ ಬೆಂಕಿಯ ರೂಪವನ್ನ ತೋರಿಸಿದಂತಹ ಜ್ಯೋತಿ ಸ್ತಂಭದಿಂದ ಈ ಬೆಟ್ಟ ಉದ್ಭವಿಸಿದೆ ಎನ್ನುವಂತಹ ನಂಬಿಕೆ ಕೂಡ ಇದೆ. ಸ್ಕಂದ ಪುರಾಣದಲ್ಲಿ ಈ ದೇವಾಲಯದ ಮಹತ್ವದ ವಿವರಗಳು ಕೂಡ ನಮ್ಗೆ ಲಭಿಸುತ್ತವೆ. ಗಿರಿ ಪ್ರದಕ್ಷಿಣೆಯಲ್ಲಿ ಸಾವಿರಕ್ಕೂ ಅಧಿಕ ದೇವಾಲಯಗಳು ನಮ್ಗೆ ಕಾಣಸಿಗ್ತವೆ. ಆದ್ರೆ ಅಷ್ಟಲಿಂಗ ಪ್ರದಕ್ಷಿಣೆ ತುಂಬಾನೇ ಪ್ರಮುಖವಾದದ್ದು, ತುಂಬಾನೇ ಒಳ್ಳೆಯದು, ತುಂಬಾನೇ ಶ್ರೇಷ್ಠ ಅನ್ನೋದು ಕೂಡ ಇಲ್ಲಿ ಹೇಳಲಾಗಿದೆ. ಸ್ನೇಹಿತರೆ, ಈ ದೇವಾಲಯಕ್ಕೆ ಭಾರತದಿಂದ ಅಷ್ಟೇ ಅಲ್ಲ, ವಿದೇಶಗಳಿಂದ ಕೂಡ ಸಹಸ್ರಾರು ಜನರು ಭೇಟಿಯನ್ನ ಕೊಡ್ತಾರೆ. ಹಾಗೇನೆ ಈ ದೇವಾಲಯದ ವಾಸ್ತುಶಿಲ್ಪ ಕಂಡು ಬೆರಗಾಗ್ತಾರೆ. ಸ್ನೇಹಿತರೆ, ನಾವಿಲ್ಲಿ ನೋಡ್ತಾ ಇದೀವಲ್ವಾ ಗಿಳಿ, ಈ ಗಿಳಿಗೆ ಸಂಬಂಧಪಟ್ಟಂತೆ ಒಂದು ಕಥೆಯೇ ಇದೆ. ಇಲ್ಲಿ ಒಬ್ಬ ಋಷಿ ಗಿಳಿಯ ರೂಪದಲ್ಲಿ ಈಗಲೂ ಕಾಣಿಸುತ್ತಾನೆ ಎನ್ನುವಂತಹದ್ದು ಕೂಡ ಇಲ್ಲಿನ ಸ್ಥಳೀಯರ ಒಂದು ಹೇಳಿಕೆ ಕೂಡ. ಆ ದೃಶ್ಯವನ್ನ ನಾವು ನೋಡ್ತಿದ್ವಿ. ಹಾಗೇನೆ ಈ ದೇವಾಲಯದ ನಾಲ್ಕು ಗೋಪುರಗಳ ಒಂದು ಮಾದರಿಯನ್ನ ಕೂಡ ಇಲ್ಲಿ ಕೊಟ್ಟಿದ್ದಾರೆ. ದೇವಾಲಯ ವಾಸ್ತುಶಿಲ್ಪ ಯಾವ ರೀತಿಯಾಗಿ ಇದೆ ಅನ್ನೋದನ್ನ ಕೂಡ ನಾವು ಇಡಿಯಾಗಿ ಇಲ್ಲಿ ಕಾಣ್ಬೋದು. ನಾವೀಗ ನೋಡ್ತಾ ಇರುವಂತಹದ್ದು ದೇವಾಲಯದ ಆವರಣದಲ್ಲಿರ್ತಕ್ಕಂತಹ ಒಂದು ದೃಶ್ಯಗಳನ್ನ ತುಂಬಾನೇ ಅದ್ಭುತವಾಗಿ ಇದಾವೆ. ಇಲ್ಲಿ ಇರ್ತಕ್ಕಂತಹ ಗಣಪತಿಗೆ ವಿಶೇಷವಾಗಿ ಕೇಸರಿ ಬಣ್ಣವನ್ನ ಆ ಕೇಸರಿ ಬಣ್ಣದಿಂದ ಅಲಂಕಾರ ಮಾಡಿರುವಂತಹದಂತೂ ತುಂಬಾನೇ ನಯನ ಮನೋಹರವಾಗಿ ಇತ್ತು. ನಾನಿಲ್ಲಿ ಮೊದಲನೇ ಸಲ ಗಣಪತಿಗೆ ಆ ಹನುಮಂತನಿಗೆ ಇಷ್ಟವಾದಂತಹ ಕೇಸರಿ ಬಣ್ಣ ಮೈತುಂಬ ಬಳದಿರುವಂತಹ ದೃಶ್ಯ ನೋಡಿ ನನಗಂತೂ ತುಂಬಾನೇ ಆಶ್ಚರ್ಯ ಅನಿಸ್ತು, ತುಂಬಾನೇ ಆನಂದ ಅನಿಸ್ತು. ಇನ್ನು ಇಲ್ಲಿ ನಾವು ನೋಡ್ತಾ ಇರುವಂತಹದ್ದು ಕಾಳಭೈರವನ ದರ್ಶನ. ಇಲ್ಲಿ ಕೂಡ ಸಾಕಷ್ಟು ಆಧ್ಯಾತ್ಮಿಕ ಶಕ್ತಿ ಅಡಗಿದೆ ಅನ್ನೋದು ಆ ಆಧ್ಯಾತ್ಮಿಕರ ಒಂದು ಆ ಹೇಳಿಕೆ ಕೂಡ. ಹಾಗೆ ನಾವಿಲ್ಲಿ ಆ ದೇವಾಲಯದ ಆವರಣದಲ್ಲಿ ದೃಶ್ಯಗಳಲ್ಲಿ ನೋಡ್ತಾ ಇದ್ವಿ. ಆ ಅತ್ಯದ್ಭುತವಾದಂತಹ ವಾಸ್ತುಶಿಲ್ಪ ಆ ನೋಡಿ ಬೆರಗಾಗುವುದಂತೂ ಖಚಿತ. ನೀವೇನಾದ್ರೂ ಭೇಟಿ ಕೊಟ್ರೆ ಆ ತಪ್ಪದೆ ದೇವಾಲಯದ ಒಂದು ದೃಶ್ಯಗಳನ್ನ ಕಣ್ತುಂಬ್ಕೋಬಹುದು. ಗಿರಿ ಪ್ರದಕ್ಷಿಣೆ ನಿಮ್ಗೆ ಅತ್ಯಂತ ಆ ಉನ್ನತ ಅನುಭೂತಿಯನ್ನ ಕೂಡ ಕೊಡುತ್ತೆ. ದೇವಾಲಯದ ದೃಶ್ಯಗಳಂತೂ ನಯನ ಮನೋಹರ, ನಮ್ಮ ಕಣ್ಣಿಗೆ ಹಬ್ಬವನ್ನೇ ಉಂಟು ಮಾಡುತ್ತೆ. ನನ್ನ ಒಂದು ಆ ವೈಯಕ್ತಿಕ ಒಂದು ಆ ಅಭಿಪ್ರಾಯ ಈ ದೇವಾಲಯ ಕುರಿತಂತೆ. ಒಳಗಿನ ದೃಶ್ಯಗಳಂತೂ ನಮ್ಗೆ ನಿಜವಾಗ್ಲೂ ಮೂಕ ವಿಸ್ಮಿತನನ್ನಾಗಿ ಮಾಡ್ಬಿಡುತ್ತೆ ಈ ಒಂದು ದೇವಾಲಯದ ದೃಶ್ಯಗಳು. ಇನ್ನು ದೇವಾಲಯ ದರ್ಶನವನ್ನ ಮಾಡಿಕೊಂಡು ನಾವು ವಾಪಸ್ ಬಂದಾಗ ಆ ಸಂಜೆ ಏಳು ಗಂಟೆ ಆಗಿತ್ತು. ಒಂದು ದಿನ ಸ್ಟೇ ಮಾಡಿದ್ವಿ, ಗಿರಿ ಪ್ರದಕ್ಷಿಣೆಯನ್ನ ಮಾಡಿದ್ವಿ. ತುಂಬಾನೇ ಚೆನ್ನಾಗಿತ್ತು ನಮ್ಮ ಒಂದು ಭೇಟಿ ತಿರುವಣ್ಣಾಮಲೈ.